ಜಿಯೋ ಮಾರ್ಟ್ನಿಂದ ಅವಧಿ ಮೀರಿದ ಆಹಾರ ಪದಾರ್ಥ ವಿತರಣೆ, ಗ್ರಾಹಕರ ಆಕ್ರೋಶ, ಟಿಎಚ್ಒಗೆ ದೂರು. ಹಾಸನದಲ್ಲಿ ಆನ್ಲೈನ್ ಮೂಲಕ ಆಹಾರ ಪದಾರ್ಥಗಳನ್ನು ವಿತರಿಸುವ ಜಿಯೋ ಮಾರ್ಟ್ ಸಂಸ್ಥೆಯಿಂದ ಅವಧಿ ಮೀರಿದ ಆಹಾರ ಪದಾರ್ಥಗಳು ಗ್ರಾಹಕರಿಗೆ ವಿತರಿಸಲಾದ ಘಟನೆ ಬೆಳಕಿಗೆ ಬಂದಿದೆ.
ನೀವು ಆಯಿತಾ, ಎಕ್ಸ್ಪೈರಿ ಆಗಿರೋದೆಲ್ಲ ಇಲ್ಲಿ ಕಳಿಸಿ. ನೀವು ಈ ಥರ ಮಾಡಿದರೆ ಹೆಂಗೆ? ನೀವು ನೈನ್ ಹಂಡ್ರೆಡ್ ರುಪೀಸ್ ಇದು ಮಾಡ್ಕೊಂಡಿದ್ದೀರಾ, ಆಯಿತಾ?
ಗ್ರಾಹಕರು ಪಡೆದ ಆಹಾರ ಉತ್ಪನ್ನಗಳನ್ನು ಪರಿಶೀಲಿಸಿದ ವೇಳೆ ಅವುಗಳ ಮೇಲೆ ಉಲ್ಲೇಖಿಸಿರುವ ಅವಧಿ ಈಗಾಗಲೇ ಮುಕ್ತಾಯಗೊಂಡಿರುವುದು ಕಂಡುಬಂದಿದ್ದು, ಇದರಿಂದ ಗ್ರಾಹಕರ ಆರೋಗ್ಯಕ್ಕೆ ಗಂಭೀರ ಅಪಾಯ ಉಂಟಾಗುವ ಸಾಧ್ಯತೆ ಇದೆ.
ಇದೇ ಸ್ಮಾರ್ಟ್ ಪಾಯಿಂಟು. ಎಕ್ಸ್ಪೈರಿ ಆಗಿರೋದನ್ನು ತರಿಸಿದ್ದಾರೆ. ಮನೇಲಿ ಏನಾದರೂ ತಿಂದು ನೀವು ಆಯಿತಾ, ಎಕ್ಸ್ಪೈರಿ ಆಗಿರೋದೆಲ್ಲ ಇಲ್ಲಿ ಕಳಿಸಿ. ನೀವು ಈ ಥರ ಮಾಡಿದರೆ ಹೆಂಗೆ? ನೀವು ನೈನ್ ಹಂಡ್ರೆಡ್ ರುಪೀಸ್ ಇದು ಮಾಡ್ಕೊಂಡಿದ್ದೀರಾ, ಆಯಿತಾ? ಇದೇ ಸ್ಮಾರ್ಟ್ ಪಾಯಿಂಟು. ಎಕ್ಸ್ಪೈರಿ ಆಗಿರೋದನ್ನು ತರಿಸಿದ್ದಾರೆ. ಮನೇಲಿ ಏನಾದರೂ ತಿಂದು ನಾವು ಏನಾದರೂ ಆಗಿದ್ದಿದ್ರೆ ಏನು ಮಾಡಬೇಕು? ಏನಿದು ಅಕ್ಟೋಬರಿಗೇನೆ ಅಕ್ಟೋಬರಿಗೇನೆ ಎಕ್ಸ್ಪೈರಿ ಆಗಿದೆ, ಆಯಿತಾ?
ಇದು ನಮ್ಮ ಗ್ರ್ಯಾಬ್ಗೂ ಡೆಲಿವರಿ ಏಜೆಂಟ್ಸ್ಗೂ ಸಂಬಂಧ ಬರಲ್ಲ.
ಇವ್ರು ಕೇಳಿದರೆ ಆ ಸ್ಟೋರು ಈ ಸ್ಟೋರು ಅಂತ ಹೇಳ್ತಾ ಇದ್ದಾರೆ. ಈಗೇನು ಸರ್ ಸೊಲ್ಯೂಷನ್ ಏನು ನಿಮ್ಮದು?
ಚೆಕ್ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಷ್ಟರಲ್ಲಿ ನೀವು ಕ್ಯಾಮ್ರಾ ಓಪನ್.
ಎಕ್ಸ್ಚೇಂಜ್ ಯಾಕೆ?
ಅದಕ್ಕೆ ಇದಕ್ಕೆ ಗ್ರ್ಯಾಬ್ಗೂ ಡೆಲಿವರಿಗೂ ಆಪ್ಷನ್ಸ್ ಬರಲ್ಲ.
ಎಕ್ಸ್ಚೇಂಜ್ ಏನಕ್ಕೆ ಇಲ್ಲ? ಇದು ಹೆಂಗೆ ಕೊಟ್ರಿ ಇದು? ಇದನ್ನ ಅಕ್ಟೋಬರ್ ಸರಿ ಸರ್, ಸರಿ ಆಯಿತು.
ಅದು ಸ್ಟೋರ್ ಟೀಮ್ ಚೆಕ್ ಮಾಡಬೇಕು.
ಬೇರೆ ಒಂದಿನ ಒಂದಿನ ಎರಡು ದಿನ ಎಕ್ಸ್ಪೈರಿ ಆದರೆ ಓಕೆ.
ನಾನು ಅದಕ್ಕೆ ಚೆಕ್ ಮಾಡಿ ಅಪ್ಡೇಟ್ ಮಾಡಿಸ್ತೀನಿ ಅಂತ ಇದ್ದೀನಿ.
ಹಿಡ್ಕಮ್ಮ ಹಂಗೆ ವಿಡಿಯೋ ಮಾಡು.
ಗೊತ್ತಾಯ್ತು, ನಾನು ಇಲ್ಲ ಅಂತಿಲ್ಲ.
ಎಕ್ಸ್ಪೈರಿ ಆದರೆ ಒಂದಿನ ಎರಡು ದಿನ ಎಕ್ಸ್ಪೈರಿ ಆದರೆ ಓಕೆ, ಅರ್ಥ ಆಯ್ತಾ? ಇದು ಎಕ್ಸ್ಪೈರಿ ಆಗಿರೋದು ಎಷ್ಟು ದಿನ ಹೇಳಿ? ಎಷ್ಟು ತಿಂಗಳು? ನಾಲ್ಕು ತಿಂಗಳಾಗಿದೆ.
ಗೊತ್ತಾಯ್ತು, ನಾನು ಇಲ್ಲ ಅಂತಿಲ್ಲ.
ಹಾಂ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ.
ಇದಕ್ಕೆ ನಮ್ಮ ಗ್ರ್ಯಾಬ್ಗೂ ಗ್ರ್ಯಾಬ್ ಡೆಲಿವರಿ ಬಾಯ್ಸ್ಗೂ ಸಂಬಂಧ ಇಲ್ಲ.
ಸರಿ, ಇದು ಯಾರು ಸಂಬಂಧ? ಯಾರು
ಬರೋದು ಸ್ಟೋರ್ ಸಂಬಂಧ ಇಲ್ಲ. ಸ್ಟೋರ್ ಮ್ಯಾನೇಜರ್ ಕೊಡ್ತೀನಿ, ನಂಬರ್ ತಗೊಳ್ಳಿ, ನಂಬರ್ ಮಾತಾಡಿ.
ಕರೀರಿ, ಸ್ಟೋರ್ ಮ್ಯಾನೇಜರ್ ಕರೀರಿ, ಕರೀರಿ ಸ್ಟೋರ್ ಮ್ಯಾನೇಜರ್ ಕರೀರಿ.
ಅದು ಒಳಗೆ ಹೋಗೋಣ ಮಾತಾಡಿ.
ಬೇಡ ಕರೀರಿ, ಬೇಡ ಇಲ್ಲೇ ಕರೀರಿ, ಪರವಾಗಿಲ್ಲ.
ವಿಡಿಯೋ ಮಾಡ್ಕೊಂಡೆ ಒಳಗೆ ಬನ್ನಿ, ನಂಗೇನು ಬೇಜಾರಿಲ್ಲ.
ಆಯ್ತು ಬನ್ನಿ, ಬೇಡ ಬೇಡ ವಿಡಿಯೋ ಮಾಡ್ಕೊಂಡು ಕಟ್ ಮಾಡು, ಕಟ್ ಮಾಡು. ನಾವು ಏನಾದರೂ ಆಗಿದ್ದಿದ್ರೆ ಏನು ಮಾಡಬೇಕು?
ಈ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿರುವ
ಏನಿದು
ಇದು ನಮ್ಮ
ಗ್ರಾಹಕರು, ಇಂತಹ
ಅಕ್ಟೋಬರಿಗೇನೆ
ಗ್ರ್ಯಾಬ್ಗೂ ಡೆಲಿವರಿ ಏಜೆಂಟ್ಸ್ಗೂ
ದೊಡ್ಡ ಆನ್ಲೈನ್ ವಿತರಣಾ ಸಂಸ್ಥೆಯಿಂದ ಈ ರೀತಿಯ ನಿರ್ಲಕ್ಷ್ಯ ಸಹಿಸಲಾಗದು. ಇದು ಕೇವಲ ಒಂದು ಗ್ರಾಹಕನ ಸಮಸ್ಯೆಯಲ್ಲ, ಸಾರ್ವಜನಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಗಂಭೀರ ವಿಚಾರ ಎಂದು ತಿಳಿಸಿದ್ದಾರೆ. ಆಹಾರ ಸುರಕ್ಷತಾ ಕಾಯ್ದೆ ಪ್ರಕಾರ ಅವಧಿ ಮೀರಿದ ಆಹಾರ ಪದಾರ್ಥಗಳ ಮಾರಾಟ ಮತ್ತು ವಿತರಣೆ ಕಾನೂನು ಬಾಹಿರವಾಗಿದ್ದು, ಇದರ ಮೇಲೆ ಇಲಾಖೆ ಯಾವ ರೀತಿಯ ಕ್ರಮ ಕೈಗೊಳ್ಳಲಿದೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಕುತೂಹಲಕ್ಕೆ ಕಾರಣವಾಗಿದೆ.
ನೀವು ಆಯಿತಾ, ಎಕ್ಸ್ಪೈರಿ ಆಗಿರೋದೆಲ್ಲ ಇಲ್ಲಿ ಕಳಿಸಿ. ನೀವು ಈ ಥರ ಮಾಡಿದರೆ ಹೆಂಗೆ? ನೀವು ನೈನ್ ಹಂಡ್ರೆಡ್ ರುಪೀಸ್ ಇದು ಮಾಡ್ಕೊಂಡಿದ್ದೀರಾ, ಆಯಿತಾ? ಇದೇ ಸ್ಮಾರ್ಟ್ ಪಾಯಿಂಟು.
ಬೇರೆ ಸ್ಟಾಪ್ ಹೌದು
ಏನು ಹೇಳಿ? ಅಲ್ಲ, ಏನಂದ್ರು ನಿಮ್ಮ ಮ್ಯಾನೇಜರ್ ಏನಂದ್ರು?
ಬರ್ತಾರೆ ಅವ್ರು ಬರ್ತಾರೆ. ಅಷ್ಟು ಸ್ಟಾಕ್ ಎಕ್ಸ್ಚೇಂಜ್
ಅಲ್ಲ ಅಲ್ಲ ಏನಂದ್ರೆ ಸಂಬಂಧ ಇಲ್ಲ ಅಂತ ಏನಂದ್ರಲ್ಲ, ಏನು?
ಗ್ರ್ಯಾಬ್ಗೆ ವಿಡಿಯೋ ಮಾಡ್ಕೊಳ್ಳಿ.
ಹಾಂ,
ನಮ್ಮ ಗ್ರ್ಯಾಬ್ಗೂ ಸ್ಟೋರ್ಗೂ ಸಂಬಂಧ ಇಲ್ಲ.
ಅದೇ ಸರ್, ಆಯಿತು ಓಕೆ.
ನೀವು ಪ್ರತಿಯೊಂದಕ್ಕೂ ವಿಡಿಯೋ ಪ್ರೂಫ್ ಇಟ್ಕೊಳ್ಳಿ.
ಸಂಬಂಧ ಯಾರ ಸಂಬಂಧ ಸರ್?
ನಾ ಅದಕ್ಕೆ ನಿಮ್ಮನ್ನ ಒಳಗೆ ಕರ್ಕೊಂಬಂದಿರೋದು ಸ್ಟೋರ್ ಮ್ಯಾನೇಜರು ಅಂತ.
ನಾನು ಅದನ್ನೇ ಕೇಳ್ತಾ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಕೇಳ್ತಾ ಇದ್ದೀನಿ. ಯಾರು ಸಂಬಂಧ? ಯಾರು
ಇದಕ್ಕೆ ಸ್ಟೋ ಸಂಬಂಧ ಬರೋದು ಸ್ಟೋರು. ನಮ್ಮ ಗ್ರ್ಯಾಬ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಯಾರು ಸರ್ ಸ್ಟೋರ್? ಈಗ ನಾನು ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಬರ್ತಾರೆ ಒಂದು ನಿಮಿಷ, ಅದಕ್ಕೆ ಸಮಾಧಾನವಾಗಿರಿ.
ಅದನ್ನು ಕಾಂಟ್ಯಾಕ್ಟ್ ಯಾರಿಗೆ ಮಾಡಬೇಕು?
ನೀವೆಲ್ಲದಕ್ಕೂ ವಿಡಿಯೋ ಆನ್ ಮಾಡ್ಕೊಳ್ಳಿ.
ಈಗ ಸಂಬಂಧ ಇಲ್ಲ ಅಂತ ಯಾರಿಗೂ ಅಂದ್ರಿ ಅಲ್ವಾ?
ನಾನು ನಿಮ್ಗನ್ನ ಅಥವಾ ಐಟಮ್ಗನ್ನ ನಾನು ನಿಮಗನ್ನ ಐಟಮ್ಗೆ ಹೇಳದ್ನ?
ಅದನ್ನೇ ಹೇಳಿದ್ದು, ನಿಮ್ಮ ನಮಗೆ ಅಂದಿದ್ದು. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಯಾರಿಗೂ ಅಂದ್ರಲ್ಲ. ಸರಿ, ಸಂಬಂಧ ಇರೋರು ಯಾರು ಸರ್?
ನಾನು ಸಂಬಂಧ ನಮ್ಮ ಗ್ರ್ಯಾಬ್ ಮ್ಯಾನೇಜರ್ ಹತ್ರ ಮಾತಾಡಿ.
ನೀವು ಸಂಬಂಧ ಇಲ್ಲ ಅಂದರೆ ಮಾಡಬೇಡಿ, ನೀವು ನೀವು ಹೊರಟ್ಬಿಡಿ. ನಾನು ನಿಮಗೆ ಕರೀದೇ ಇಲ್ಲ.
ನಮ್ಮ ಗ್ರ್ಯಾಬ್ ಕಂಪ್ಲೇಂಟ್ ಆಗೋದು ನಮ್ಮ ಡೆಲಿವರಿ ಏಜೆಂಟ್ ಮೇಲೆ.
ನಾನು ನಿಮ್ಗೆ ಕರೆದ್ನಾ? ನಾನು ನಿಮಗೆ ಕರೆದ್ನಾ?
ಕಂ ಫೋನ್ ಮಾಡಿದ್ದು ಯಾರಿಗೆ ನೀವು?
ನಾನು ನಿಮಗೆ ಕರೆದ್ನಾ?
ಫೋನ್ ಮಾಡಿ.
ಇವಾಗ ಕರೆದ್ನಾ ನಾನು ನಿಮ್ಮನ್ನ? ಇಲ್ಲ ಅಲ್ವಾ? ನೀವು ಬರಬೇಡಿ, ಸಂಬಂಧ ಇಲ್ಲ ಅಂದರೆ ಹೇಳ್ಬಿಡಿ ಡೈರೆಕ್ಟಾಗಿ.